ಚರ್ಮದಲ್ಲಿ ನಿನಾದವಿದೆ, ವಾದ್ಯಗಳಿಗೆ ಬಿಗಿದಾಗ ಮಾತ್ರ. ಬಿಲ್ಲಿನಲ್ಲಿ ಬಾಣ ಬಿಡುವ ಶಕ್ತಿ ಇದೆ, ನಾರಿನಿಂದ ಬಿಗಿದಾಗ ಮಾತ್ರ. ನನ್ನಲ್ಲಿ ನಿನ್ನನ್ನು ಅರಿಯುವ ಶಕ್ತಿ ಇದೆ, ನನ್ನಲ್ಲಿ ನಿನ್ನನ್ನು ಅರಿಯುವ ಶಕ್ತಿ ಇದೆ, ಗುರು ಕರುಣೆ ಆದಾಗ ಮಾತ್ರ, ಗುರು ಕರುಣೆ ಆದಾಗ ಮಾತ್ರ. ಮಾಳು ನಿಪನಾಳವರ 31ನೆಯ ಜನ್ಮ ದಿನಾಚರಣೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹುಲಜಂತಿಯ ಪರಮ ಪೂಜ್ಯರಲ್ಲಿ, ಬಬಲಾದಿಯ ಪರಮ ಪೂಜ್ಯರಲ್ಲಿ, ಸದಲಗಾದ ಪರಮ ಪೂಜ್ಯರಲ್ಲಿ, ಜಮಖಂಡಿಯ ಗಜು ಮಹಾರಾಜರಲ್ಲಿ ವಂದಿಸಿ, ಮಾಳು ನಿಪನಾಳವರನ್ನೇ ಒಳಗೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವರಿಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹುಶಃ ಆಡು ಮುಟ್ಟದ ಗಿಡವಿಲ್ಲ, ಹುಲಜಂತಿಯ ಮಹಾರಾಜರ ಹೇಳದೇ ಇರ್ತಕ್ಕಂಥ ಮಾತಿಲ್ಲ ಅಂತಕ್ಕಂಥದ್ದು ನನಗೆ ಅನಿಸ್ತೈತಿ ಇವತ್ತು. ಯಾಕಂದ್ರೆ ಮಾಳು ನಿಪನಾಳ್ ಅವ್ರ ಬಗ್ಗೆ ಏನು ಮಾತಾಡಬೇಕಾಗಿತ್ತಲ್ಲ ಅದನ್ನೆಲ್ಲವನ್ನು ಸಂಪೂರ್ಣವಾಗಿ ಅವರು ಮಾತಾಡಿದ್ದಾರೆ. ಅಂದಮೇಲೆ ನಾವು ಏನು ಮಾತಾಡಬೇಕು ಅನ್ನೋದು ಚಿಂತೆ ಐತಿ ನಮಗೆ. ಬಹುಶಃ ನಿಪನಾಳದ ಒಂದು ಹೆಸರನ್ನ, ನಿಪನಾಳದ ಒಂದು ಹೆಸರನ್ನ ಇಡೀ ಕರ್ನಾಟಕದ ತುಂಬ ಒಯ್ದಿರ್ತಕ್ಕಂಥ ಮಾಳು ನಿಪನಾಳ್ ಅವರಿಗೆ ಮೊಟ್ಟ ಮೊದಲಿಗೆ ಜೋರಾಗಿ ಒಂದು ಚಪ್ಪಾಳೆ ತಟ್ಟಬೇಕು ನಾವು. ಯಾಕಂದ್ರೆ ಒಬ್ಬ ಹಳ್ಳಿ ಹುಡುಗ ಬೆಂಗಳೂರೊಳಗೆ ಹೋಗಿ ಅಲ್ಲಿ ಸೀಸನ್ದೊಳಗೆ ಭಾಗವಹಿಸಿ ಒಂದು ಸಿನಿಮಾದೊಳಗೆ ಹಾಡವನ್ನು ಹೇಳ್ತಾನಂತಂದ್ರೆ ಬಹುಶಃ ನಿಪನಾಳ್ ಗ್ರಾಮದ ಪುಣ್ಯಾನ ಅಂತ ನನಗೆ ಅನಿಸ್ತೈತಿ. ಬಹುಶಃ ಸಿನಿಮಾದಾಗ ಒಂದು ಹಾಡು ಬಂತು, ಮೊದಲು ಏನಾಗಬೇಕು, ಮಕ್ಕಳಾಗಬೇಕು, ಆಮೇಲೆ ಈ ಹಾಡು ಕೇಳಿಲ್ಲ. ಈ ಹಾಡು ಆ ಸಿನಿಮಾದೊಳಗೆ ಬರಬೇಕಾಗಿತ್ತಂದ್ರೆ ಮೊಟ್ಟ ಮೊದಲಿಗೆ ಆ ಯಾವ ಹಾಡಿನಿಂದ ಮುಂದೆ ಬಂದರು ಅಂತಂದ್ರೆ ನಾ ಡ್ರೈವರ್ ಅಂತಕ್ಕಂಥ ಹಾಡಿನ ಮೂಲಕವಾಗಿ ತನ್ನ ಹೆಸರನ್ನು ಬೆಳೆಸ್ಕೊಂಡ. ಬಹುಶಃ ಒಬ್ಬ ಮನಸ್ಸು ಮಾಡಿದ ಅಂತಂದ್ರೆ ಏನೆಲ್ಲವನ್ನ ಸಾಧನೆ ಮಾಡಬಹುದು ಅನ್ನೋದಕ್ಕನ ಅದಕ್ಕೆ ಉದಾಹರಣೆ ಯಾರು ಅಂತಂದ್ರೆ ಮಾಳು ನಿಪನಾಳವರು. ಈ ಮ ಮತ್ತು ಮಾ ಐತ್ ನೋಡ್ರಿ, ಮ ಮತ್ತು ಮಾ ಭಾಳ ಇವೆರಡು ಬೆರಕೆ ಭಾಳ ಅದಾವ. ಮ ಅಂತಂದ್ರೆ ಮಹಾದೇವ್ ಗೋಡೇರವರು, ಮ ಅಂತಂದ್ರೆ ಮಾಳು ನಿಪನಾಳವರು. ಈ ಮಮಗಳ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥವ್ರು. ಯಾಕಂದ್ರೆ ಮಹಾದೇವ್ ಗೋಡೇರಂಥವ್ರು ಒಂದು ಶಕ್ತಿ ಮಾಳು ನಿಪನಾಳ ಹಿಂದೆ ಐತಿ ಅಂತಂದ್ರೆ ಬಹುಶಃ ಇನ್ನೂ ಆಕಾಶ ಎತ್ತರಕ್ಕೆ ಬೆಳೀತಕ್ಕಂಥ ಶಕ್ತಿಯನ್ನು ಮಾಳು ನಿಪ್ನಾಳರಲ್ಲಿ ಬಂದದ. ಬಹುಶಃ ಆ ಮಾಳು ನಿಪನಾಳ್ ಅವರ ಕಂಠ, ಅವರ ಧ್ವನಿ ಏನೈತಲ್ಲ, ಆ ಧ್ವನಿಗೆನ ಬಹಳಷ್ಟು ಬೆಲೆ ಇದೆ. ಅದಕ್ಕೆ ಆ ಮಾಳು ನಿಪನಾಳ್ ಅವರ ಈ 31ನೇ ಜನ್ಮ ದಿನಾಚರಣೆ ಬಹುಶಃ ನನಗನಿಸ್ತದ, ನಾ ಎಲ್ಲ ಯುವಕರದಿರಿ ಇಲ್ಲಿ. ಮೊನ್ನೆಲ್ಲ ನೀವು IPL ನೋಡಿರಿ. IPL ನೋಡಿ ಗದ್ದಲ ಮಾಡ್ಕೊಂಡು ಎಷ್ಟು ಜನ ಪ್ರಾಣ ಹೋಯ್ತು ಅನ್ನೋದು ನಿಮಗೆ ಗುರ್ತೈತಿ. ಅದಕ್ಕೆ ಇದು ಒಂದು ಮಿನಿ IPL ಅಂತ ನನಗೆ ಅನ್ಸಾಕತೈತಿ ಇಲ್ಲಿ. ಯಾಕಂದ್ರೆ ಅಷ್ಟು ಜನ ಯುವಕರು ಇಲ್ಲಿ ಕೂಡ್ಕೊಂಡ್ರೆ, ನಮ್ಮ ಹುಲಜಂತಿ ಅಜ್ಜವ್ರು ಹೇಳಿದಂಗೆ ಇದು ಮನರಂಜನೆ, ಇದು ಮನಸ್ಸಿಗೆ ರಂಜನೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ. ಅದರ ಮನಸ್ಸಿನ ಮಾಲಿನ್ಯವನ್ನು ಕಳೀತಕ್ಕಂಥ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲ ಯುವಕರು ಭಾಗಿಗಳಾಗಿ ತಮ್ಮ ಜೀವನವನ್ನು ಪಾರವನ್ನು ಮಾಡಿಕೊಳ್ಬೇಕು. ಮಾಳು ನಿಪನಾಳ್ ಅವರಿಗೆ 31ಅಲ್ಲ, ಒಂದು 100 ವರ್ಷ ಆಯುಷ್ಯ ಬರಲಿ, ಅವರ ಜಾನಪದ ಕಲೆ ನಮ್ಮ ನಾಡಿನ ತುಂಬೆಲ್ಲ ಹರಡಲಿ ಅಂತಕ್ಕಂಥ ಮಾತನ್ನೇಳಿ ಅವರಿಗೆ ಭಗವಂತ ರೇಣುಕಾದಿ ಪಂಚಾಚಾರ್ಯರು, ಬಸವಾದಿ ಶರಣರ ಆಶೀರ್ವಾದ ಆ ಮಾಳು ನಿಪನಾಳ್ ಮೇಲೆ ಇರಲಿ ಅಂತೇಳಿ ಹಾರೈಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.
ಮನಸ್ಸಿದ್ದರೆ ಮಾರ್ಗ ಎಂದಂತೆ ಪೂಜ್ಯರ ಬಹಳ ಒಂದು ಅಭೂತಪೂರ್ವ ಅಂತ ಆಶೀರ್ವಾದ ಮಾಡಿರುವಂತ ಮುರುಘರಾಜೇಂದ್ರ ಅಪ್ಪಾಜಿಯವರಿಗೆ ಧನ್ಯವಾದಗಳು. ಈಗ ನಮ್ಮ ಹುಲಜಯಂತಿ ಮಾಳಿಂಗರಾಯ ಅಪ್ಪಾಜಿಯವರಿಂದ ಹಾಗೂ ನಮ್ಮ ಗಜ್ಜು ಅಪ್ಪಾಜಿಯವರಿಂದ ಮಾಳು ನಿಪನಾಳ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ. ಈ ಒಂದು ಸನ್ಮಾನದ ತದನಂತರದೊಂದಿಗೆ ಹಾಗೆಯೇ ಅದರ ಜೊತೆಗೆ ಬಾಗೋಜಿ ಅಪ್ಪಾಜಿಯವರಿಂದ ಕೂಡ ಸನ್ಮಾನ. ತದನಂತರದಲ್ಲಿ ಬಬಲಾದಿ ಮಠದ ಪರಮ ಪೂಜ್ಯ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಈ ಸನ್ಮಾನದ ತದನಂತರದಲ್ಲಿ ಆಶೀರ್ವಚನ ನೆರವೇರಲಿದೆ. ದಯವಿಟ್ಟು ಆಶೀರ್ವಚನ ನೆರವೇರುವಂತಹ ಸಮಯದಲ್ಲಿ ತಾವೆಲ್ಲರೂ ಕೂಡ ಶಾಂತತೆ ಕಾಪಾಡಬೇಕು. ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಮುಕ್ತಾಯದ ನಂತರ ವೇದಿಕೆಯ ರಸಮಂಜರಿ ಕಾರ್ಯಕ್ರಮ ನೆರವೇರ್ತಾ ಇದೆ. ನಮ್ಮ ಉತ್ತರ ಕರ್ನಾಟಕದ ಎಲ್ಲಾ ಕಲಾವಿದರು ಶೀಘ್ರದಲ್ಲಿ ಬಾಳು ಬೆಳಗುಂದಿ ಅವರು ಕೂಡ ನಿಪನಾಳ ಗ್ರಾಮಕ್ಕೆ ಬಂದಿದ್ದಾರೆ. ಈಗಾಗಲೇ ಹೆಸರಾಂತ ಕಾಮಿಡಿ ಕಿಲಾಡಿಗಳು ಲಪಂಗ್ ರಾಜ, ಪ್ರವೀಣ್ ಕುಮಾರ್ ಗಸ್ತಿ, ಯಲ್ಲೇಶ್ ಕುಮಾರ್ ಮೆಳಬಂಕಿ, ಜೊತೆಗೆ ನಮ್ಮ ಮುತ್ತು ಹಳ್ಯಾಳ್ ಅವರು, ಸುದೀಪ್ ಹೆಳಬರ್ ಅವರು, ನಮ್ಮ ಈ ಎಲ್ಲಾ ಕಲಾವಿದರ ಸಾರಥಿಗಳು ನಮ್ಮ ಗೋಪಾಲ್ ಸರ್ ಅವರು, ಗೋಪಾಲ್ ಸ್ಕ್ವೇರ್ ಸರ್ ಅವರು, ಗೋಪಾಲ್ ಇಂಚಗೇರಿ ಸರ್ ಮತ್ತು ಗೋಪಾಲ್ ಹೂಗಾರ್ ಸರ್ ಅವರು ಕೂಡ, ಎಲ್ಲಾ ಕಲಾವಿದರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೇನೆ ಬಬಲಾದಿಯಿಂದ ಆಗಮಿಸಿರುವಂತಹ ನಮ್ಮ ವಿಠಲ್ ರವ್ರಿಗೂ ಕೂಡ ನಾವು ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಹಾಗೇನೆ ನಮ್ಮ ಗೈಬು ಗಣೀರ್ ಅವರು ಕೂಡ ಆಗಮಿಸಿದ್ದಾರೆ. ಹಾಗೇನೆ ವಿಜಯಪುರದಿಂದ ಆದಿಲ್ ಶಾಹಿ ಮುಜಾವೂರ್, ಹಾಗೇನೆ ಲಕ್ಷ್ಮೀ ವಿಜಯಪುರ, ಪೂಜಾ DKD, ನಮ್ಮ ಶ್ವೇತಾ ಬೈಲು ಅಂಗಲ್ರವರು, ಅನೇಕ ಕಲಾವಿದರು ಆಗಮನ ಆಗ್ತಾ ಇದೆ. ದಯವಿಟ್ಟು ಯಾರಾದರೂ ಹೆಸರು ಮರ್ತಿದ್ರು ಕೂಡ ತಾವು ಯಾವುದೇ ತರದ ಅನ್ಯತೆ ಭಾವಿಸಬಾರದು. ಆದ್ಮೇಲೆ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ನೆರವೇರಲಿದೆ. ದಯವಿಟ್ಟು ಎಲ್ಲರೂ, ಎಲ್ಲ ಪೂಜ್ಯರು ಕೂಡ ವೇದಿಕೆಯನ್ನು ಹಂಚಿಕೊಂಡು ಎಲ್ಲರೂ ಕೂಡ ಕುಳಿತುಕೊಳ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ವಿಶೇಷವಾಗಿ ಪುಷ್ಪಾರ್ಚನೆಯೊಂದಿಗೆ ಮಾಳು ನಿಪನಾಳ್ ಅವರಿಗೆ ಎಲ್ಲ ಪರಮ ಪೂಜ್ಯರು ಸೇರಿಕೊಂಡು ಒಂದು ಅಭೂತಪೂರ್ವವಾದ ಸನ್ಮಾನಿಸಿ ಅವರನ್ನು ಗೌರವಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಗಣ್ಯಾತಿ ಗಣ್ಯರು ಕುಳಿತುಕೊಳ್ಬೇಕು. ಬೆಂಕಿ ಬಬಲಾದಿ ಮಠದ ಪೂಜ್ಯ ಶ್ರೀ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ನೆರವೇರಲಿದೆ. ಹಲೋ, ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಬೇಕು. ಮತ್ತೆ ಸನ್ಮಾನ ಕಾರ್ಯಕ್ರಮ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ತದನಂತರದಲ್ಲಿ ಮತ್ತೆ ಸನ್ಮಾನ ಕಾರ್ಯಕ್ರಮವನ್ನು ಮುಂದುವರಿಸೋಣ. ದಯವಿಟ್ಟು ಸಹಕಾರ ಮಾಡಬೇಕು. ಈಗ ಪೂಜ್ಯ ಶ್ರೀ ಸಿದ್ದು ಅಪ್ಪಾಜಿಯವರಿಂದ ಆಶೀರ್ವಚನ. ದಯವಿಟ್ಟು ಪೂಜ್ಯರ ಆಶೀರ್ವಚನ ಆದ್ಮೇಲೆ ಸನ್ಮಾನ ಕಾರ್ಯಕ್ರಮ ಮುಂದುವರಿತದೆ. ಇದೀಗ ತಾನೇ ವೀರು ಜಮಖಂಡಿ ಅವರು ಕೂಡ ಆಗಮಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಬದಿಭಾಗದಲ್ಲಿ ಬರಬೇಕು, ಮುಂಭಾಗದಲ್ಲಿ ಇರ್ತಕ್ಕಂಥವ್ರು. ನಮ್ಮ ಸ್ವಲ್ಪ ಬಾನ್ಸರ್ಸ್ಗಳು ಈಗ ಬಿಡಬೇಡಿ. ಈಗ ಪೂಜ್ಯರ ಆಶೀರ್ವಚನ ಆದ ನಂತರ ಮತ್ತೆ ಸನ್ಮಾನ ಕಾರ್ಯಕ್ರಮವನ್ನ ಆ ವೇದಿಕೆಗೆ ಎಲ್ರಿಗೂ ಕೂಡ ಅವಕಾಶ ಇದೆ. ದಯವಿಟ್ಟು ಸಹಕಾರ ನೀಡಬೇಕು ಆತ್ಮೀಯರೇ. ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ, ನಿಂತಂತವ್ರೆಲ್ಲ ಕೂತ್ಕೊಳ್ಳಿ, ಎಲ್ಲ ಅತಿಥಿಗಳು ಕೂತ್ಕೊಳ್ಬೇಕು.
ಅಣ್ಣ ಬಿಡ್ರಿ, ಮತ್ತ 45 ಕೆಜಿ ಅಟ್ಟ ಅದಾನ.
ದಯವಿಟ್ಟು ಎಲ್ಲರೂ ಬೆಂಕಿ ಬಬಲಾದಿ ಮಠದ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಆಗ್ತಾ ಇದೆ, ಎಲ್ಲರೂ ಕುಳಿತುಕೊಳ್ಬೇಕು. ಮಾದೇವಣ್ಣ ಸನ್ಮಾನ ಸ್ವಲ್ಪ ಸ್ಟಾಪ್ ಮಾಡ್ಬೇಕು.
ದಯವಿಟ್ಟು.
ಹಲೋ, ದಯವಿಟ್ಟು ಎಲ್ಲರೂ ಬದಿಭಾಗದಲ್ಲಿ ಬನ್ನಿ, ಬಾರಪ್ಪ ಈ ಕಡೆಗೆ. ಹಲೋ, ಮಳೆ ಬರುವುದಿಲ್ಲ, ಎಲ್ಲರೂ ನಿಮ್ಮ ಕುರ್ಚಿ ಆಮೇಲೆ ಸಿಗುದಿಲ್ಲ, ದಯವಿಟ್ಟು ಕುತ್ಕೊಳ್ರಿ. ಪೂಜ್ಯರ ಆಶೀರ್ವಚನ ಆಗ್ತಾ ಇದೆ. ಮುಂದೆ ನಿಂತಂದವ್ರು ಎಲ್ಲ ಕುತ್ಕೊಳ್ರಿ, ಅಲ್ಲೇ ಅಲ್ಲೇ ಕುತ್ಕೊಂಡ್ ಬಿಡ್ರಿ, ಅಲ್ಲೇ ಕೊಡ್ರಿ, ಅಲ್ಲೇ ಕುತ್ಕೊಂಡ್ ಬಿಡ್ರಿ. ಹಲೋ, ಮುಂದೆ ನಿಂತಂದವ್ರು ಸ್ವಲ್ಪ ಪೂಜ್ಯರ ಆಶೀರ್ವಚನ ಆಗ್ತಾ ಇದೆ. ಇಲ್ಲಿ ಎಂಟಿನ ಮುಂದೆ ಬರ್ಬೇಡ್ರಪ್ಪ ದಯವಿಟ್ಟು.